ಬಂಡಾಯ ಸಲುವಾಗಿ ಪಕ್ಷ ಇಷ್ಟ ಆದ್ಮೇಲೆ ಹೆಚ್ಚು ಒತ್ತಾಯ ಕೇಳಿ ಬರ್ತಿರುವಂತಿರ್ಬಹುದು ಜಾರಕಿಹೊಳಿ ಒತ್ತಾಯ ಮಾಡ್ತಾರೆ ಅಲ್ಲ ಅದು ಕೇಳೋದು ಅದು ಯಾಕೆ ಕೇಳ್ತದ ನನ್ಗೆ ಗೊತ್ತಿಲ್ಲ ಎಂದ ಕಾರಣ ಬೇಕಿಲ್ಲ ಏನೋ ಯುವಕ ಇನ್ನೂ ಎಲಿಜಿಬಲ್ ಇಲ್ಲ ಅಂತ ಅದು ಅದ್ ಒಂದೇ ಕಾರಣ ಮೇಲಿ ನಾವು ಹೈಕಮಾಂಡ್ ಅವ್ರು ವಿಚಾರ ಮಾಡಿ ವಯಸ್ ನೋಡಿ ಅವ್ನ ಇದ್ ನೋಡಿ ವಿಚಾರ ಮಾಡಿ ಅವ್ರು ಮಾಡ್ತಾರೆ ಅಲ್ಲ ನಮ್ಗೆ ಅಧ್ಯಕ್ಷರು ಯಾರಾದ್ರೂ ನಾವು ಪಾರ್ಟಿ ಕಟ್ಟವರ್ಬೇಕು ಕಟ್ಟಲಿ ಅವ್ರು ಕಟ್ಟೋದಿ ಕೊಟ್ಟಿದ್ದಾರೆ ಹೊಸವಾಗಿ ಅವ್ರಿಗೆ ನೋಡ್ತಾರೆ ಮತ್ತು ಇನ್ನೊಂದು ವರ್ಷ ಟೈಮ್ ಕೊಡ್ತಾರೆ ಚಲೋ ಮಾಡಿದ್ರೆ ಮಾಡ್ಬೋದು ಅವ್ರಾಟ ಈಗ ಅವ್ರೆಲ್ಲರೂ ಏನಿದ್ರು ಒಳಕ್ ಕೂತ್ ಮಾತಾಡಿ ಬಗೆಹರಿಸ್ಬೇಕು ಈ ಪ್ರೆಸ್ ಬಂದು ಹೊರಗೆ ಬಂದು ಪಕ್ಷದ ಒಂದು ಹೆಸರು ಇಷ್ಟ ಮಟ್ಟಿಗೆ ಸರಿ ಮಾಡೋದು ಸರಿಯಲ್ಲ ಯಾಕಂದ್ರೆ ಪುಣ್ಯವಂತರು ಕರ್ನಾಟಕದಾಗ ಹಿರಿಯರು ಅವ್ರ ತಂದೆಯವ್ರೇ ಎರಡೂರಪ್ಪ ಏನಾದ್ರುನು ಪಕ್ಷ ಕಟ್ಟಿದವರು ಅವ್ರು ಅಂತವ್ರಿಗೆ ಅಟ್ಲೀಸ್ಟ್ ಹೋಗಿ ಮಾನ ಅದ ಕೊಟ್ಟು ಏನಿದ್ರು ಮುಸ್ಕೊಳ್ಳೋಕೆ ಚಲೋ ಅಂತ ನನ್ನ ಡಿ ಕೆ ಅವ್ರದ್ದು ನಂದು ಸುಮಾರು ನಲ್ವತ್ತು ವರ್ಷ ಹಳೆ ಸ್ನೇಹ ಆ ಸ್ನೇಹ ಇವತ್ತು ನಾವು ಉಳ್ಸ್ ಉಳ್ಸ್ಕೊಂಡು ಬಂದಿದೀವಿ ವೈಯಕ್ತಿಕ ರಾಜಕೀಯ ಅವತ್ತೂ ಅವ್ರ ಜೊತೆಗೆ ಮಾತಾಡಿಲ್ಲ ಅಥವಾ ಇವತ್ತು ನನ್ನ ಜೊತೆಗೆ ಅವ್ರ ರಾಜಕೀಯ ಮಾತಾಡ ರೊಟ್ಟಿ ಊಟ ತಿನ್ಲಿಕ್ಕೆ ಬರ್ತೇನಪ್ಪ ಅಂತಂದ್ರು ಬರ್ರಿ ಅಂತ ಹೇಳಿದೆ ರೊಟ್ಟಿ ಊಟ ಉತ್ತರ ಕರ್ನಾಟಕದ ಊಟ ಕೊಡ್ದೆ ಸಜ್ಜಿ ರೊಟ್ಟಿ ಮೊನ್ನೆ ಸಂಕ್ರಾಂತಿ ಆಗಿತ್ತು ಸಂಕ್ರಾಂತಿ ಊರಿನ ನಮ್ಮ ಹೊಳೆ ದಂಡಿ ಬದ್ನೇಕಾಯಿ ತಿನಿಸು ಚಲೋ ಬದ್ನೇಕಾಯಿ ತಿನ್ನ ಅಷ್ಟೇ ಸಾಕು ಇಬ್ರು ಫ್ರೆಂಡ್ಸು ಫ್ರೆಂಡ್ ಆಗಿ ಉಳಿದೇವಿ ಉಳಿತೀವಿ ಅಷ್ಟೇ ಚಿಂತನೆ ಏನಿಲ್ಲ ಸರ್ ಅಲ್ಲ ನಮ್ಮ ಇದ್ರ ಸಲ ಬಹಳ ಹೇಳಿದ ನೋಡಪ್ಪ ಈ ವಯಸ್ಸ್ದಾಗ ಎರಡನೇ ಬೇಡ ಬ್ಯಾಡಗ್ಯ ಇದ್ದದ ಇದ್ರೊಳಗೆ ಹಿಡಿಯೋದ ಕಷ್ಟ ಆಗಿದೆ ಆರಾಮಿದೀನಿ ಪಕ್ಷಿ ಒಂದ್ಸಲ ಪಕ್ಷದಿಂದನು ನನ್ಗೆ ಎರಡು ಸಲ ಅವ್ರ ರಾಜ್ಯಸಭಾ ಮೆಂಬರು ಮಾಡಿದ್ರು ಆಯ್ತು ಮತ್ತಿನ್ನ ಕಿಚ್ಚ ನಮ್ಮ ಪ್ರಧಾನಮಂತ್ರಿಗಳು ಎಪ್ಪತ್ತೈದು ವರ್ಷ ನಂತರ ರಿಟೈರ್ ಆಗಬೇಕಾದ್ರು ರಿಟೈರ್ ಆಗಿದ್ದೀವಿ ಸಮಾಜ ಸೇವೆ ಮಾಡ್ಕೊಡ್ತಾ ಇದ್ದೇನೆ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆ ನ್ಯೂಸ್ಗಳ